ನಮಸ್ಕಾರ. ನಾವು ಈ ಆಡಳಿತ ಕಾನೂನಿನ ವಿಷಯದಲ್ಲಿ ಆ, ನೈಸರ್ಗಿಕ ನ್ಯಾಯತತ್ವದ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಸಂಬಂಧಿಸಿದಂತೆ ನಾವು ಈಗ ನಾಲ್ಕು ವಿಡಿಯೋಗಳನ್ನು ಮಾಡಿದ್ದೀವಿ. ಮೊದಲನೆಯ ವಿಡಿಯೋದಲ್ಲಿ ನೈಸರ್ಗಿಕ ನ್ಯಾಯತತ್ವದ ಒಂದು ಮಹತ್ವವನ್ನು ಹೇಳ್ತಾ ನೈಸರ್ಗಿಕ ನ್ಯಾಯತತ್ವದ ಮೂರು ಹಂತಗಳನ್ನು ನಾವು ಚರ್ಚೆ ಮಾಡಿದ್ದೀವಿ. ಮೊದಲನೆಯ ಹಂತ ಅದರಲ್ಲಿ ಏನು ಪಕ್ಷಪಾತ ಇರಬಾರ್ದು ಅಂತಕ್ಕಂಥದ್ದು. ಎರಡನೆಯ ಹಂತ ಆ, ಆಡಿ ಆರ್ಟೆಮ್ ಪಾರ್ಟೆಮ್ ಅಂತ ಹೇಳ್ತೀವಿ. ಅಂದರೆ ನಾವು ಇನ್ನೊಂದು ವ್ಯಕ್ತಿಯನ್ನು ಕೇಳುವುದು, ಆಲಿಸುವುದು ಅಂತಕ್ಕಂಥ ತತ್ವವನ್ನು. ಮೂರನೆಯದ್ದು ನಾವು ಏನು ಮಾಡಿದ್ದೀವಿ ಅಂತಂದರೆ ರೀಸನ್ಡ್ ಡಿಸಿಷನ್ ಅಥವಾ ತರ್ಕಬದ್ಧ ನಿರ್ಧಾರಗಳು ಅಂತ ಹೇಳ್ತೀವಿ. ಈ ಮೂರು ವಿಷಯಗಳನ್ನು ನಾವು ಹಿಂದಿನ ನಾಲ್ಕು ವಿಡಿಯೋಗಳಲ್ಲಿ ಚರ್ಚೆ ಮಾಡಿದ್ದೀವಿ. ಆದರೆ ಒಂದು ವಿಷಯ ನಾವು ನೆನಪಿಟ್ಕೊಳ್ಬೇಕು, ಎಲ್ಲ ಸಂದರ್ಭಗಳಲ್ಲಿಯೂ ನಾವು ನೈಸರ್ಗಿಕ ನ್ಯಾಯತತ್ವವನ್ನು ಅನುಸರಿಸುವ ಸಾಧ್ಯತೆಗಳಿರುವುದಿಲ್ಲ. ಕೆಲವೊಂದು ಪ್ರಸಂಗದಲ್ಲಿ ನಾವು ಈ ನೈಸರ್ಗಿಕ ನ್ಯಾಯತತ್ವವನ್ನು ಹೊರಗಿಟ್ಟು ನಿರ್ಣಯವನ್ನು ತೆಗೆದುಕೊಳ್ಬೇಕಾಗ್ತದೆ. ಅದಕ್ಕೆ exceptions to the principle of natural justice ಅಂತಲೂ ಹೇಳ್ತಾರೆ. ಅಥವಾ ನೈಸರ್ಗಿಕ ನ್ಯಾಯ ತತ್ವವನ್ನು ಅನುಸರಿಸದೇ ನಾವು ನಿರ್ಧರಿಸಬೇಕಾದಂತಹ ಕೆಲವು ಸಂದರ್ಭಗಳು ಇದಾವೆ ಅಂತಕ್ಕಂಥದ್ದನ್ನು ನೋಡ್ತಾ, ಅಂತಹ ಯಾವ ಸಂದರ್ಭದಲ್ಲಿ ನಾವು ನೈಸರ್ಗಿಕ ನ್ಯಾಯ ತತ್ವವನ್ನು ಅನುಸರಿಸದೆ ನಿರ್ಧಾರ ತೆಗೆದುಕೊಳ್ತೀವಿ ಅನ್ನೋದು ಇವತ್ತಿನ ನಮ್ಮ ಈ ಚರ್ಚೆಯ ವಿಚಾರವಾಗಿದೆ. ಆದ್ದರಿಂದ ಈಗ ನಾವು ಈ ಒಂದು ವಿಷಯದಲ್ಲಿ ನಾವಿವತ್ತು ಚರ್ಚೆ ಮುಂದುವರಿಸೋದಾದರೆ, ಇಲ್ಲಿ ಎಕ್ಸೆಪ್ಷನ್ಸ್ ಅಥವಾ ಇದಕ್ಕೆ ಎಕ್ಸೆಪ್ಷನ್ಸ್ ಅಂತಲೂ ಹೇಳ್ಬೋದು. ಎಕ್ಸ್ಕ್ಲೂಷನ್ ಬದಲು we can also call it as exceptions. Exceptions to principle of natural justice. ನೈಸರ್ಗಿಕ ನ್ಯಾಯತತ್ವಗಳನ್ನು ಅನುಸರಿಸದೇ ಅನುಸರಿಸದೇ ಇರುವ ನಿದರ್ಶನಗಳು ಅನ್ನೋದನ್ನು. ಅಂದರೆ ಇದನ್ನು ನಾವು ಏನು ನೈಸರ್ಗಿಕ ನ್ಯಾಯ ತತ್ವವನ್ನು ನಾವು ಇದೊಂದು ಕಾನೂನಾತ್ಮಕ ವ್ಯವಸ್ಥೆ ಅಲ್ಲ ಅಂತ ಹೇಳ್ತೀವಿ. It is not a statute law. What is the statute law? An act, a bill passed and enacted by parliament is a statute. ಆದರೆ ಈ ನಮ್ಮ ನೈಸರ್ಗಿಕ ನ್ಯಾಯ ತತ್ವ ಆ ರೀತಿಯದ್ದಲ್ಲ. ಇದು ಈ ಆಡಳಿತ ಕಾನೂನಿನ ಬೆಳವಣಿಗೆಯೊಂದಿಗೆ ನಮ್ಮ ನ್ಯಾಯಾಧೀಶರುಗಳು ಅಥವಾ ಬ್ರಿಟಿಷ್ ನ್ಯಾಯಶಾಸ್ತ್ರದಲ್ಲಿ ಹುಟ್ಟಿ ಬಂದಂತಹ ಒಂದು ವ್ಯವಸ್ಥೆ. ಈ ವ್ಯವಸ್ಥೆ ಏನು ಅಂತಂದರೆ, ಈ ಆಡಳಿತ ವ್ಯವಸ್ಥೆಯನ್ನು ನಿಯಂತ್ರಿಸಲಿಕ್ಕೆ ಉಪಯೋಗಿಸಲಾದಂತಹ ಒಂದು ತತ್ವ. ಮತ್ತು ಈ ನಿರ್ಧಾರಗಳು, ಆಡಳಿತಾತ್ಮಕ ನಿರ್ಧಾರಗಳು ತಪ್ಪಾಗಬಾರ್ದು, ಅನ್ಯಾಯ ಆಗಬಾರ್ದು, ಲಿಬರ್ಟಿಗೆ ತೊಂದರೆ ಆಗಬಾರ್ದು ಅಥವಾ ಸ್ವಾತಂತ್ರ್ಯಕ್ಕೆ ತೊಂದರೆ ಆಗಬಾರ್ದು, ನಾಗರಿಕರಿಗೆ ತೊಂದರೆ ಆಗಬಾರ್ದು ಅನ್ನುವ ದೃಷ್ಟಿಯಿಂದ ಬೆಳೆದು ಬಂದಂತಹ ಒಂದು ವ್ಯವಸ್ಥೆ ಇದು.
ಇದನ್ನು ಎಲ್ಲ ಸಂದರ್ಭದಲ್ಲಿ ಉಪಯೋಗ ಮಾಡಲಿಕ್ಕೆ ಆಗೋದಿಲ್ಲ. P N J is to be adhered to generally. ಸಾಮಾನ್ಯವಾಗಿ ನಾವು ಈ ನೈಸರ್ಗಿಕ ನ್ಯಾಯತತ್ವವನ್ನು ಅನುಸರಿಸಬೇಕು. ಆದರೆ ಕೆಲವೊಂದು ಸಂದರ್ಭದಲ್ಲಿ certain circumstances and fact situations, ಆ ವಿಷಯದ ವಾಸ್ತವ ಅವುಗಳನ್ನೆಲ್ಲ ನೋಡಿದಾಗ ಕೆಲವೊಮ್ಮೆ ಇದನ್ನು ನಾವು ಅನುಸರಿಸುವ ಅವಶ್ಯಕತೆ ಇಲ್ಲ. Certain situations demand exclusion of P N J. ಅಂದರೆ ಈ ನೈಸರ್ಗಿಕ ನ್ಯಾಯತತ್ವವನ್ನು ಹೊರಗಿಡುವಂತಹ ಸಂದರ್ಭಗಳು ಬರ್ತವೆ. ಅಂಥ ಸಂದರ್ಭಗಳು ಯಾವುದು ಅನ್ನೋದನ್ನು ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಯಾವ ಒಂದು ವ್ಯವಸ್ಥೆಯಲ್ಲಿ ಶಾಸನವೇ ಇದು ಬೇಡ ಅಂತ ಹೇಳ್ತದೆ, statute expressly excludes application of principle of natural justice. ಕಾನೂನಿನಲ್ಲೇ ಪ್ರಾವಧಾನ ಇರ್ತದೆ, ಈ ಕಾನೂನಿನ ಪ್ರಕಾರ ನೈಸರ್ಗಿಕ ನ್ಯಾಯತತ್ವವನ್ನು ಅನುಸರಿಸುವ ಅಗತ್ಯವಿಲ್ಲ ಅಂತಕ್ಕಂಥದ್ದನ್ನು. ಅದನ್ನು ಅಂತಹ ಸಂದರ್ಭದಲ್ಲಿ ನಾವು ನೈಸರ್ಗಿಕ ನ್ಯಾಯತತ್ವವನ್ನು ಉಪಯೋಗಿಸ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಇನ್ನೊಂದು, the action may be legislative in nature. ಯಾವ ಆಡಳಿತಾತ್ಮಕ ವ್ಯವಸ್ಥೆಯ ಯಾವ ಪ್ರಕ್ರಿಯೆ ಶಾಸನಾತ್ಮಕವಾಗಿರ್ತದೋ, ಶಾಸನ ಶಾಸನದ ಕ್ರಿಯೆ ಶಾಸನದ ಕ್ರಿಯೆ ಅಂದರೆ ಕೆಲವೊಮ್ಮೆ ನಾವೇನು ಮಾಡ್ತೀವಿ ಅಂತಂದರೆ ಆಡಳಿತ ಘಟಕಕ್ಕೂ ಶಾಸನ ಮಾಡುವಂತಹ ಅಧಿಕಾರವನ್ನು ಕೊಡ್ತೀವಿ, ಅದಕ್ಕೆ ಪ್ರತ್ಯಾಯೋಜಿತ ಶಾಸನ ಅಂತ ಹೇಳ್ತೀವಿ. ಅಂತಹ ವಿಷಯದಲ್ಲಿ ನಾವು ನೈಸರ್ಗಿಕ ನ್ಯಾಯತತ್ವವನ್ನು ಅನುಸರಿಸಲಾಗುವುದಿಲ್ಲ. ಅಥವಾ ಮೂಲ ಶಾಸನ ಅಧಿಕಾರದಲ್ಲಿ ಅಥವಾ ಸಬಾರ್ಡಿನೇಟ್ ಯಾವುದೇ ಇರಲಿ, whether it is plenary power or it is delegated power, ಅಂದರೆ ಶಾಸನ ಮಾಡುವಂತಹ ವಿಷಯದಲ್ಲಿ ಮತ್ತು ಶಾಸಕಾಂಗ ಶಾಸನ ಮಾಡುವ ವಿಷಯದಲ್ಲಿ ಅಥವಾ ಕಾರ್ಯಾಂಗ ಶಾಸನ ಮಾಡುವ ವಿಷಯದಲ್ಲಿ ನಾವು ನೈಸರ್ಗಿಕ ನ್ಯಾಯತತ್ವವನ್ನು ಅನುಸರಿಸುವುದಿಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಇನ್ನು ಮುಂದುವರೆದ ಭಾಗವಾಗಿ ಈ ಡಾಕ್ಟ್ರಿನ್ ಆಫ್ ನೆಸೆಸಿಟಿ ಅಂತ ಹೇಳ್ತೀವಿ ನಾವು. ಡಾಕ್ಟ್ರಿನ್ ಆಫ್ ನೆಸೆಸಿಟಿ ಅಂದ್ರೆ ಅವಶ್ಯಕತೆ ಸಿದ್ಧಾಂತ. ಪರಿಸ್ಥಿತಿ ಹೇಗಿರ್ತದಲ್ಲ, ಆ ಪರಿಸ್ಥಿತಿಯಲ್ಲಿ ಏನಾಗುತ್ತೆ ಅಂದ್ರೆ ನೈಸರ್ಗಿಕ ನ್ಯಾಯತತ್ವವನ್ನು ಅನುಸರಿಸುವಂತಹ ಒಂದು ಪ್ರಕ್ರಿಯೆ ಆ ಉದ್ದೇಶವನ್ನು ವಿಫಲಗೊಳಿಸಬಹುದು. ಅಂತಹ ಅವಶ್ಯಕತೆ, ಅರ್ಜೆನ್ಸಿ ಇರ್ತದೆ, ಮ್ಯಾಟರ್ ಆಫ್ ಅರ್ಜೆನ್ಸಿ. ಅಂತಹ ಸಂದರ್ಭದಲ್ಲಿಯೂ ಕೂಡ ನಾವೇನು ಮಾಡ್ತೀವಿ, ನೈಸರ್ಗಿಕ ನ್ಯಾಯತತ್ವವನ್ನು ಉಪಯೋಗಿಸೋದಿಲ್ಲ. When the facts are admitted, ನೋಡಿ, ವಾಸ್ತವ ವಿಷಯವನ್ನು ಒಪ್ಕೊಂಡಾಗ ಯಾವುದೇ ಒಬ್ಬ ವ್ಯಕ್ತಿ ತಾನು ವಾಲಂಟರಿಯಾಗಿ ಒಪ್ಕೊಂಡ್ಬಿಡ್ತಾನೆ, ಹೌದು ನಾನು ಇದು ಮಾಡಿರೋದು ನಿಜ ಅಂಥೇಳಿ ಒಪ್ಕೊಳ್ತಾನೆ. ಅಥವಾ ಅಲ್ಲಿ ವಸ್ತು ವಾಸ್ತವ ಸ್ಥಿತಿ ಹೇಗಿರ್ತತೆ ಅಂತಂದ್ರೆ ಅದರಲ್ಲಿ ನ್ಯಾಯ ಕಾಣಿದ್ರೆ ಡಿಸ್ಪ್ಯೂಟು, ವ್ಯಾಜ್ಯ ಕಾಣೋದನ್ನೇ ಇಲ್ಲ. ಎಲ್ಲ ಮೇಲ್ನೋಟಕ್ಕೆ ನಿಮಗೆಲ್ಲ ಏನು ಸ್ಪಷ್ಟವಾಗಿರ್ತದೆ. ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ಒಂದು ಐದು ವರ್ಷ ಕೆಲಸಕ್ಕೆ ಬಂದಿಲ್ಲ, ಅವನ ಕೆಲಸದಿಂದ ತೆಗಿತಾರೆ ಅಂತಂದ್ರೆ ಐದು ವರ್ಷ ಕೆಲಸಕ್ಕೆ ಬಂದಿಲ್ಲ ಅನ್ನೋದು ಸಾಬೀತಾದ ವಿಷಯವೇ ಆಗಿರ್ತದೆ. ಅಂಥ ಸಂದರ್ಭದಲ್ಲಿ ನಾವು ನೈಸರ್ಗಿಕ ನ್ಯಾಯತತ್ವವನ್ನು ಉಪಯೋಗಿಸುವ ಅವಶ್ಯಕತೆ ಇಲ್ಲ. Where the enquiry is confidential, ನೋಡಿ, ಯಾವ ವಿಷಯವನ್ನು ಗೌಪ್ಯವಾಗಿಡ್ಲಾಗ್ತದೋ, ಗೌಪ್ಯತೆಯ ವಿಷಯ ಬಂದಾಗ ಗೌಪ್ಯತೆಯ ವಿಷಯ ಬಂದಾಗಲೂ ಕೂಡ ನಾವೇನು ಮಾಡ್ತೀವಿ ಅಂದರೆ ನೈಸರ್ಗಿಕ ನ್ಯಾಯತತ್ವವನ್ನು ಉಪಯೋಗಿಸುವುದಿಲ್ಲ. ಒಮ್ಮೆ ಕೆಲವೊಂದು ಸಲ ನಾವೇನು ಮಾಡಬೇಕು ಅಂತಂದ್ರೆ ಮುಂಜಾಗ್ರತಾ ಕ್ರಮ ಕೈಗೊಳ್ ಕೈಗೊಳ್ಬೇಕಾಗ್ತದೆ. ಪ್ರಿವೆಂಟಿವ್ ಆ್ಯಕ್ಷನ್ ಅಂತ ಹೇಳ್ತೀವಿ ನಾವು. ಇದಕ್ಕೇನು ಹೇಳ್ತೀವಿ? ಮುಂಜಾಗೃತಾ ಕ್ರಮ. ಮುಂಜಾಗೃತಾ ಕ್ರಮ. ಆಡಳಿತಾತ್ಮಕ ವಿಷಯದಲ್ಲಿ ಕೆಲವೊಮ್ಮೆ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ಪ್ರಿವೆಂಟಿವ್ ಡಿಟೆನ್ಷನ್ ಅಂತಾರೆ. ಏನೋ ಒಂದು ಗಲಾಟೆ ಆಗ್ತಾ ಇರ್ತದೆ, ಆವಾಗ ಒಬ್ಬ ವ್ಯಕ್ತಿನ ನಾವೇನು ಮಾಡಬೇಕಾಗತ್ತೆ? ದಸ್ತಗಿರಿ ಮಾಡಬೇಕಾಗ್ತದೆ, ಅವನ್ನ ಕಸ್ಟಡಿಯಲ್ಲಿ ಇಡಬೇಕಾಗ್ತದೆ. ಆವಾಗ ನೈಸರ್ಗಿಕ ನ್ಯಾಯತತ್ವ ಉಪಯೋಗಿಸೋಕ್ಕಾಗೋದಿಲ್ಲ. ಅವನ್ನ ಹಾಗೆ ಬಿಟ್ಟರೆ ಏನಾಗುತ್ತೆ? ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ, ಸಮಾಜದಲ್ಲಿ ಅಶಾಂತಿ ಶಾಂತಿ ಭಂಗ ಆಗುತ್ತೆ. ಇಂಥ ಸಂದರ್ಭದಲ್ಲಿಯೂ ಕೂಡ ನಾವೇನು ಮಾಡ್ತೀವಿ? ನೈಸರ್ಗಿಕ ನ್ಯಾಯತತ್ವವನ್ನು ಉಪಯೋಗಿಸೋದಿಲ್ಲ. ಮತ್ತು ಯಾವಾಗ ಬಹಳ ಅರ್ಜೆಂಟು ಮತ್ತು ಪ್ರಾಂಪ್ಟ್ ಆ್ಯಕ್ಷನ್ ಬೇಕಾಗಿರ್ತದೆ, ತುರ್ತು ಕ್ರಮ ಬೇಕಾಗಿರ್ತದೆ. ಈಗ ಒಬ್ಬ ವ್ಯಕ್ತಿ ದೇಶ ಬಿಟ್ಟು ಓಡಿ ಹೋಗ್ತಾ ಇರ್ತಾನೆ. ಆ ದೇಶ ಬಿಟ್ಟು ಓಡಿ ಹೋಗುವಂತಹ ವ್ಯಕ್ತಿಯ ಪಾಸ್ಪೋರ್ಟನ್ನು ನಾವು ತಕ್ಷಣ ಇಂಪೌಂಡ್ ಮಾಡಬೇಕಾಗತ್ತೆ, ಇಲ್ಲ ಅಂದ್ರೆ ಅವ್ನ ಫ್ಲೈಟ್ ಹತ್ಕೊಂಡು ಓಡಿ ಹೋಗ್ತಾನೆ. ಅಂತಹ ಸಂದರ್ಭದಲ್ಲಿ ನೈಸರ್ಗಿಕ ನ್ಯಾಯತತ್ವವನ್ನು ಉಪಯೋಗ ಮಾಡುವಂಥ ಅವಶ್ಯಕತೆ ಇಲ್ಲ ಅನ್ನೋದನ್ನು ನಾವು ಇಲ್ಲಿ ಕಾಣ್ಬೋದಾಗಿದೆ. ಮತ್ತು when nothing is nothing unfair can be inferred by the non observance of P N J. ಅಂದರೆ ನೈಸರ್ಗಿಕ ನ್ಯಾಯತತ್ವವನ್ನು ಉಪಯೋಗಿಸದೇ ಇರುವ ಸಂದರ್ಭದಲ್ಲಿಯೂ ಏನೂ ಅನ್ಯಾಯ ಆಗೋದಿಲ್ಲ. ನೈಸರ್ಗಿಕ ನ್ಯಾಯತತ್ವವನ್ನು ಉಪಯೋಗಿಸದೇ ಇರುವಂತಹ ಸಂದರ್ಭದಲ್ಲಿಯೂ ಯಾವುದೇ ರೀತಿಯ ಅನ್ಯಾಯ ಆಗುವುದಿಲ್ಲ, ಯಾವುದೇ ರೀತಿಯ ಅನ್ಯಾಯ ಆಗುವುದಿಲ್ಲ ಅನ್ನುವಂತಹ ಸಂದರ್ಭದಲ್ಲಿಯೂ ನಾವು ಈ ನೈಸರ್ಗಿಕ ನ್ಯಾಯತತ್ವವನ್ನು ಕೈ ಬಿಡ್ಬೋದು. ಮತ್ತೆ ಕೆಲವೊಂದು ಸರ್ಕಾರದ ಯೋಜನೆಗಳ ವಿಷಯದಲ್ಲಿ, ಗೌರ್ಮೆಂಟ್ ಪಾಲಿಸಿ ಅಂತ ಹೇಳ್ತೀವಿ ನಾವು, ಗೌರ್ಮೆಂಟ್ ಪಾಲಿಸಿಯ ಸರ್ಕಾರದ ಯೋಜನೆ ವಿಷಯದಲ್ಲಿ ನಾವು ನೈಸರ್ಗಿಕ ನ್ಯಾಯತತ್ವವನ್ನು ಅನುಸರಿಸುವಂತಹ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು. ಈ ಏಳು ಎಂಟು ಎಂಟು ಒಂಬತ್ತು ಪ್ರಕರಣಗಳಲ್ಲಿ ನಾವು ನೈಸರ್ಗಿಕ ನ್ಯಾಯತತ್ವವನ್ನು ಅನುಸರಿಸುವ ಅಗತ್ಯವಿಲ್ಲ ಅನ್ನೋದನ್ನು ನಾವು ಕಾಣಬಹುದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಕರಣಗಳನ್ನ ನಾವು ನೋಡೋಣ. ಇದರಲ್ಲಿ ನೋಡಿ, it must be noted that the exclusion of P N J must be justified must be justified and is subjected to judicial review. ಅಂದರೆ ನೀವು ನೈಸರ್ಗಿಕ ನ್ಯಾಯತತ್ವವನ್ನು ಕೈ ಬಿಟ್ಟಾಗಲೂ ಕೂಡ ಅದು ನ್ಯಾಯಿಕ ಮರುಪರಿಶೀಲನೆಗೆ ಒಳಪಡುತ್ತದೆ. ನ್ಯಾಯಿಕ ಮರುಪರಿಶೀಲನೆಗೆ ಒಳಪಟ್ಟಾಗ ನೀವು ಕೊಟ್ಟಂತಹ ಜಸ್ಟಿಫಿಕೇಶನ್ ಏನಿದೆ, ಅದಕ್ಕೆ ನೀವೇನು ವಿವರಗಳನ್ನು ಕೊಡ್ತೀರಿ, ನೀವು ಅದಕ್ಕೆ ಸಪೋರ್ಟಿಂಗ್ ಎವಿಡೆನ್ಸ್ ಕೊಡ್ತೀರಿ, ಅದು ಕನ್ವಿನ್ಸಿಂಗ್ ಆಗಿರಬೇಕು, ಕೋರ್ಟು ಅದನ್ನು ಒಪ್ಪುವಂಥದ್ದಾಗಿರ್ಬೇಕು. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ನೀವು ನೈಸರ್ಗಿಕ ನ್ಯಾಯ ತತ್ವವನ್ನು ಬಿಟ್ಟರೂ ಕೂಡ ಸರ್ವೋಚ್ಚ ನ್ಯಾಯಾಲಯ ಅಥವಾ ನ್ಯಾಯಾಂಗ ಅದನ್ನು ಒಪ್ಕೊಳ್ತದೆ ಅನ್ನೋದನ್ನು ನಾವು ನೋಡ್ಬೋದು. ಇಲ್ಲಿ ಓಲ್ಗಾ ಟೆಲಿಸ್ ಕೇಸದಲ್ಲಿ ಕೇಸಿನ ಪ್ರಕರಣದಲ್ಲಿ ಚಂದ್ರಚೂಡ್ ಜಡ್ಜ್ ಅವರು ಒಂದು ಮಹತ್ವದ ಮಾತನ್ನು ಹೇಳ್ತಾರೆ. ಆ ಏನು ಮಹತ್ವದ ಮಾತು ಅಂತಂದ್ರೆ, a departure from the fundamental rule of natural justice, fundamental rule of natural justice may be presumed to have been intended by the legislature. ನೋಡಿ, ಅದು ಶಾಸಕಾಂಗದ ಉದ್ದೇಶವೇ ಆಗಿರಬಹುದು, ಶಾಸಕಾಂಗದ ಉದ್ದೇಶವೇ ಆಗಿರಬಹುದು. ಏನನ್ನ ನೈಸರ್ಗಿಕ ನ್ಯಾಯತತ್ವವನ್ನು ಹೊರಗಿಡುವುದು ಶಾಸಕಾಂಗದ ಉದ್ದೇಶವೇ ಆಗಿರಬಹುದು. Only in circumstances which warrant it. ಆದರೆ ಆ ಶಾಸಕಾಂಗ ಕೂಡ ಅದನ್ನು ಎಂಥ ಸಂದರ್ಭದಲ್ಲಿ ಮಾಡಬೇಕು, ಅದರ ಅತ್ಯವಶ್ಯಕತೆ ಇರಬೇಕು. ಯಾವ ವಿಷಯದಲ್ಲಿ ನೈಸರ್ಗಿಕ ನ್ಯಾಯತತ್ವವನ್ನು ಹೊರಗಿಡುವಂತಹ ಪೂರ್ಣ ಪ್ರಮಾಣದ ಅವಶ್ಯಕತೆ ಇದೆಯೋ ಅಂತಹ ಸಂದರ್ಭದಲ್ಲಿ ಶಾಸಕಾಂಗದ ಉದ್ದೇಶವಾದಾಗಿದ್ದರೆ it is okay, ಸರಿ. Such circumstances must be shown to exist. ನೋಡಿ, ಅಂತಹ ಸಂದರ್ಭಗಳು ಇರುವುದನ್ನು ನಾವು ನ್ಯಾಯಾಲಯಕ್ಕೆ ತೋರಿಸ್ಬೇಕಾಗ್ತದೆ. ಅಂತಹ ಏನು ಅರ್ಜೆಂಟ್ ತುರ್ತು ಸಂದರ್ಭಗಳು ಇರುವುದನ್ನು ನಾವು ನ್ಯಾಯಾಲಯಕ್ಕೆ ತೋರಿಸ್ಬೇಕಾಗ್ತದೆ. When so required, the burden being upon those who affirm their existence. ನೋಡಿ, ಇದನ್ನ ತೋರಿಸುವುದು ಆಡಳಿತ ಘಟಕದ ಬಾಧ್ಯತೆಯಾಗಿದೆ ಅಂತಕ್ಕಂಥದ್ದನ್ನು ನೋಡ್ಬೋದು. ಅಂದರೆ ಒಂದು ವಿಷಯದಲ್ಲಿ ಶಾಸಕಾಂಗ ಅಂತಹ ಒಂದು ಪ್ರಾವಧಾನವನ್ನು ಮಾಡಿರಬೇಕು. ಅಷ್ಟೇ ಅಲ್ಲ, ಆ ಪ್ರಾವಧಾನದ ಅವಶ್ಯಕತೆಯೂ ಇರಬೇಕು, ಅದರ ತುರ್ತು ಅವಶ್ಯಕತೆ ಇರಬೇಕು. ಆ ತುರ್ತು ಅವಶ್ಯಕತೆ ಇರುತ್ತದೆ ಎನ್ನುವುದನ್ನು ಕೂಡ ಅವರು ನ್ಯಾಯಾಂಗದ ಮುಂದೆ ಏನು ಮಾಡಬೇಕು, ಸಿದ್ಧ ಮಾಡಬೇಕಾಗ್ತದೆ. They have to establish, ಅದನ್ನು ಪ್ರೂವ್ ಮಾಡಬೇಕಾಗ್ತದೆ. ಅದನ್ನು ಪುರಾವೆಗಳೊಂದಿಗೆ ಅಥವಾ ಆ ಏನು ತುರ್ತು ಪರಿಸ್ಥಿತಿ ಇದೆ ಅಥವಾ ಅವಶ್ಯ ತುರ್ತು ಅವಶ್ಯಕತೆ ಅನ್ನುವುದನ್ನು ನ್ಯಾಯಾಂಗದ ಮುಂದೆ ಸಾಬೀತು ಮಾಡುವುದು ಕೂಡ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಓಲ್ಗಾ ಟೆಲಿಸ್ ಪ್ರಕರಣದಲ್ಲಿ ಹೇಳಲಾಗುತ್ತೆ. ಇದಲ್ಲದೆ ಇನ್ನು ಅನೇಕ ಪ್ರಕರಣಗಳನ್ನ ನಾವು ಇಲ್ಲಿ ನೋಡಬಹುದು. ಯಾವ್ಯಾವ ಸಂದರ್ಭದಲ್ಲಿ ನಾವು ನೈಸರ್ಗಿಕ ನ್ಯಾಯತತ್ವವನ್ನು ಅನುಸರಿಸಿಲ್ಲ ಅಂತಕ್ಕಂಥ ಒಂದು ಎರಡು ಮೂರು ಪ್ರಕರಣಗಳನ್ನು ನಾವಿಲ್ಲಿ ನೋಡೋಣ ಅಂತ ಹೇಳ್ತಾ, ಈ ಮೊದಲನೇ ಪ್ರಕರಣ, ಹಿಂದಿನ ವಿಡಿಯೋಗಳಲ್ಲಿಯೂ ನಾನು ಈ ಪ್ರಕರಣವನ್ನು ಚರ್ಚೆ ಮಾಡಿದ್ದೀನಿ. ಏನಿಲ್ಲಿ Ajit Kumar Nag versus Indian Oil Corporation ಅಂತಕ್ಕಂಥದ್ದು. ಈ ಪ್ರಕರಣದಲ್ಲಿ ಏನಾಗುತ್ತೆ ಅಂತಂದರೆ, ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ನ ಸ್ಪಾನ್ಸರ್ಡ್ ಒಂದು ಹಾಸ್ಪಿಟಲ್ ಇರುತ್ತೆ, ಆಸ್ಪತ್ರೆ ಇರುತ್ತೆ, ಹಾಸ್ಪಿಟಲ್. ಈ ಹಾಸ್ಪಿಟ್ಲ್ನಲ್ಲಿ ಇರ್ತಕ್ಕಂಥ ಮೆಡಿಕಲ್ ಆಫೀಸರ್ ಮೇಲೆ ಈ ವ್ಯಕ್ತಿ ಅಸಾಲ್ಟ್ ಮಾಡ್ತಾರೆ. ತಾನು ಅಲ್ಲದೆ ಸುಮಾರು ಜನರನ್ನು ಕರ್ಕೊಂಡು ಬಂದು, ಮಾಬನ್ನು ಕರ್ಕೊಂಡು ಬಂದು ಆ ವ್ಯಕ್ತಿಯ ಮೇಲೆ ಅಸಾಲ್ಟ್ ಮಾಡ್ತಾರೆ. ಆ ವ್ಯಕ್ತಿಯ ಮೇಲೆ ಅಸಾಲ್ಟ್ ಮಾಡಿರುವುದು ಸಾಬೀತಾಗಿರ್ತದೆ. ಯಾಕೆಂದರೆ ಮಾಬ್ ಕರ್ಕೊಂಡ್ಬಂದು ಅವನು ಆಸ್ಪತ್ರೆಗೆ ಬಂದು ಗಲಾಟೆ ಮಾಡಿದಾನೆ, ಅಸಾಲ್ಟ್ ಮಾಡಿದಾನೆ ಅಂತಂದರೆ ಅಂಥವನಿಗೆ ಪಿ ಎನ್ ಜೆ ಕೊಡಬೇಕು ಅಂತೇನಿಲ್ಲ, principle of natural justice apply ಮಾಡಬೇಕು ಅಂತೇನಿಲ್ಲ ಅನ್ನೋದನ್ನು ಈ ಪ್ರಕರಣದಲ್ಲಿ ನೋಡ್ತೀವಿ ನಾವು. The Supreme Court upheld the validity of clause six of Standing Order twenty of the certified standing orders of Indian Oil Corporation. ಇದರಲ್ಲಿ ಎಮರ್ಜೆನ್ಸಿ ಆಕ್ಷನ್ ತಗೋಬಹುದು ಅಂತ ಇರುತ್ತೆ. Ajit Kumar Nag led the mob run by the corporation and assaulted the medical officer. ಆದ್ದರಿಂದ ಇಲ್ಲಿ ಏನ್ ಮಾಡ್ತಾರೆ, ಆಕ್ಷನ್ ಏನ್ ತಗೊಳ್ತಾರೆ, this fellow was removed from the service, he was terminated from the services of Indian Oil Corporation. ಇದನ್ನ ಅವನು ನನಗೆ ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ ಕೊಟ್ಟಿಲ್ಲ ಅಂತ ಹೇಳಿ ಕೋರ್ಟ್ ಮುಂದೆ ಕ್ಲೇಮ್ ಮಾಡಿದಾಗ ಕೋರ್ಟ್ ಏನು ಹೇಳುತ್ತೆ, ತುರ್ತು ಸಂದರ್ಭಗಳಲ್ಲಿ ತುರ್ತು ಸಂದರ್ಭಗಳಲ್ಲಿ ನೈಸರ್ಗಿಕ ನ್ಯಾಯದ ತತ್ವಗಳನ್ನು ಉಪಯೋಗಿಸುವುದು ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದನ್ನು ಈ ಪ್ರಕರಣದಲ್ಲಿ ಹೇಳಲಾಗುತ್ತೆ. ಯಾವಾಗ ಒಂದು ವಿಷಯ ಅದು ಇಪ್ಸೋ ಫ್ಯಾಕ್ಟೋ ಪ್ರೂವ್ಡ್ ಅಂದರೆ ಅದರಲ್ಲಿ ಎಲ್ಲ ಪುರಾವೆಗಳಿದ್ರೆ ಅದರ ಮೇಲೆ ಮತ್ತೆ ನಾವು ನೈಸರ್ಗಿಕ ನ್ಯಾಯ ತತ್ವವನ್ನು ಅನುಸರಿಸುವ ಅಗತ್ಯವಿಲ್ಲ ಅಂತಕ್ಕಂಥದ್ದನ್ನು ಈ ಪ್ರಕರಣ ಹೇಳ್ತದೆ. ಇದೇ ತೆರನಾದ ಇನ್ನೊಂದು ಪ್ರಕರಣ ನವೋದಯ ವಿದ್ಯಾಲಯ ಸಮಿತಿ. ಈ ವಿದ್ಯಾಲಯದಲ್ಲಿ ಇರ್ತಕ್ಕಂತಹ ಒಬ್ಬ ಮಾಸ್ಟ್ರು, ಶಿಕ್ಷಕರು ಏನು ಮಾಡ್ತಾರೆ ಅಂತಂದರೆ ಅಲ್ಲಿ ಒಂದು ವಿದ್ಯಾರ್ಥಿನಿಯ ಮೇಲೆ ಲೈಂಗಿಕ ಕ್ರಿಯೆಗೆ ಪ್ರಯತ್ನಿಸ್ತಾರೆ. ಅಷ್ಟೇ ಅಲ್ಲ, ರಾತ್ರಿ ಸಮಯದಲ್ಲಿ ಹಾಸ್ಟೆಲಿಗೆ ಅವಳ ರೂಮಿಗೆ ನುಗ್ಗುತ್ತಾರೆ. ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಆ ವ್ಯಕ್ತಿಯನ್ನು ಕೂಡ ಕೆಲಸದಿಂದ ತೆಗೆಯಲಾಗುತ್ತೆ, ಕೆಲಸದಿಂದ ವಜಾ ಮಾಡಲಾಗುತ್ತೆ. ಈ ವಜಾ ಮಾಡಿದಂತಹ ವ್ಯಕ್ತಿ, ಈ ಶಿಕ್ಷಕ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ತಾನು ಪ್ರಶ್ನೆಯನ್ನು ಹಾಕ್ತಾರೆ, ನನಗೆ ನೈಸರ್ಗಿಕ ನ್ಯಾಯ ತತ್ವವನ್ನು ಅನುಸರಿಸಿಲ್ಲ, ಆ ವಿದ್ಯಾರ್ಥಿನಿಯ ಪಾಟಿ ಸವಾಲು ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿಲ್ಲ, ಆ ವಿದ್ಯಾರ್ಥಿನಿಯ ಪಾಟಿ ಸವಾಲು ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂತಕ್ಕಂಥ ಪ್ರಶ್ನೆಯನ್ನು ಎತ್ತಿದಾಗ ಇಂತಹ ಸಂದರ್ಭದಲ್ಲಿ ಪಾಟಿ ಸವಾಲಿನ ಅವಶ್ಯಕತೆ ಇಲ್ಲ ಅಂಥೇಳಿ ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ನ ಮ ಏನು ಪಾಲಿಸುವಂತಹ ಅಥವಾ ನೈಸರ್ಗಿಕ ನ್ಯಾಯ ತತ್ವವನ್ನು ಪಾಲಿಸುವಂತಹ ಈ ಪ್ರಸಂಗ ಈ ಸಂದರ್ಭದಲ್ಲಿ ಬರುವುದಿಲ್ಲ ಅಂಥೇಳಿ ಸುಪ್ರೀಂ ಕೋರ್ಟು ಹೇಳುತ್ತೆ. ಇನ್ನು ಆರ್ Radha Kishan versus in Osmania University. ಇಲ್ಲಿ ಏನಾಗುತ್ತೆ ಅಂತಂದರೆ M B A entrance examination ನಡೀತದೆ. ಎಂ ಬಿ ಎಗೆ ಪ್ರವೇಶ ಪರೀಕ್ಷೆ, ಎಂ ಬಿ ಎಗೆ ಪ್ರವೇಶ ಪರೀಕ್ಷೆ ನಡೆದಾಗ ಅಲ್ಲಿ ಮಾಸ್ ಕಾಪಿ ಮಾಡ್ತಾರೆ. ಮಾಸ್ ಕಾಪಿ ಆಗುತ್ತೆ. ಮಾಸ್ ಕಾಪಿ ಆದಾಗ ಏನಾಗುತ್ತೆ ಅಂತಂದರೆ ಆ ಎಕ್ಸಾಮನ್ನು ಕ್ಯಾನ್ಸಲ್ ಮಾಡ್ತಾರೆ. ಎಕ್ಸಾಮನ್ನು ಕ್ಯಾನ್ಸಲ್ ಮಾಡ್ತಾರೆ. ಚೆನ್ನಾಗಿ ಬರೆದಂತಹ ವಿದ್ಯಾರ್ಥಿಗಳು ನಮಗೆ ಎಕ್ಸಾಮ್ ಕ್ಯಾನ್ಸಲ್ ಮಾಡಬಾರ್ದು ಅಂತ ಕೋರ್ಟ್ಗೆ ಹೋದಾಗ ಮತ್ತೆ ನಮ್ಮ ಅಹವಾಲನ್ನು ಕೇಳಲಿಲ್ಲ ನೀವು, without asking us, without hearing us ನೀವು ಈ ಎಕ್ಸಾಮನ್ನು ರದ್ದುಗೊಳಿಸಿರೋದು ತಪ್ಪು, ನೀವು ನೈಸರ್ಗಿಕ ನ್ಯಾಯತತ್ವವನ್ನು ಪಾಲಿಸಿಲ್ಲ ಅಂತ ಹೇಳಿ ಹೇಳಿದಾಗ ಇಂಥ ಸಂದರ್ಭದಲ್ಲಿ ನೈಸರ್ಗಿಕ ನ್ಯಾಯ ತತ್ವವನ್ನು ಪಾಲಿಸೋಕ್ಕಾಗಲ್ಲ, ಎಲ್ಲರ ಮಾತನ್ನು ಕೇಳೋಕ್ಕಾಗಲ್ಲ. ಎಲ್ಲರ ಮಾತನ್ನು ಕೇಳೋದು ಅಸಾಧ್ಯವಾದಂಥದ್ದು, ಎಲ್ಲರ ಅಹವಾಲನ್ನು ಕೇಳೋದು ಅಸಾಧ್ಯವಾದಂಥದ್ದು. ಇಂಥ ಸಂದರ್ಭದಲ್ಲಿ there is no need of P N J ಅಂಥೇಳಿ ಈ ಪ್ರಕರಣದಲ್ಲಿ ಹೇಳಲಾಗುತ್ತೆ. ಅದೇ ತೆರನಾಗಿ ಈ United Union of India versus Cyanamide India ಕೇಸ್ದಲ್ಲಿ ಏನಾಗುತ್ತೆ ಅಂತಂದರೆ, ಇಲ್ಲಿ ಯಾವುದೇ ಒಂದು ಡ್ರಗ್ಸ್ನ ಯಾವುದೇ ಒಂದು ಡ್ರಗ್ಸ್ನ ರೇಟ್ ಫಿಕ್ಸ್ ಮಾಡಬೇಕಾದ್ರೆ ಸಂಬಂಧಪಟ್ಟಂಥವ್ರನ್ನ, ಆ ಸ್ಟೇಕ್ ಹೋಲ್ಡರ್ಸ್ನ ಕೇಳಲಿಲ್ಲ ಅಂತಕ್ಕಂಥ ಪ್ರಶ್ನೆ ಸುಪ್ರೀಂ ಕೋರ್ಟ್ ಮುಂದೆ ಬರುತ್ತೆ. ಇದು ಇಲ್ಲಿ ಫಿಕ್ಸಿಂಗ್ ಪ್ರೈಸ್, ಫಿಕ್ಸಿಂಗ್ ಪ್ರೈಸ್ ಅಂದರೆ ದರ ನಿರ್ಧರಿಸುವುದು, ದರ ನಿರ್ಧರಿಸುವ ಪ್ರಕ್ರಿಯೆ ಇದೆಯಲ್ಲ, ಇದನ್ನ ಶಾಸನಾತ್ಮಕ ಪ್ರಕ್ರಿಯೆ ಅಂತಾರೆ. It is a legislative action. ಅಂದರೆ ಇಲ್ಲಿ ಕೇಂದ್ರ ಸರ್ಕಾರ ಇಲ್ಲಿ ಸರ್ಕಾರಕ್ಕೆ ಏನು ಮಾಡಿರ್ತದೆ ಅಂತಂದ್ರೆ ಅಧಿಕಾರವನ್ನು ಕೊಟ್ಟಿರ್ತದೆ, ದರವನ್ನು ನಿರ್ಧರಿಸುವ ಅಧಿಕಾರವನ್ನು ಸರ್ಕಾರಕ್ಕೆ ಕೊಟ್ಟಿರ್ತದೆ. ಆದ್ದರಿಂದ it comes under the clause of legislation. ಈ ಲೆಜಿಸ್ಲೇಟಿವ್ ಆ್ಯಕ್ಷನ್ನಲ್ಲಿ ಪಿ ಎನ್ ಜೆ ಪ್ರಶ್ನೆನೇ ಬರಲ್ಲ, ಲೆಜಿಸ್ಲೇಟಿವ್ ಆ್ಯಕ್ಷನ್ನಲ್ಲಿ ಪಿ ಎನ್ ಜೆ ಪ್ರಶ್ನೆ ಬರೋಲ್ಲ ಅಂಥೇಳಿ ಈ ಪ್ರಕರಣದಲ್ಲಿ ಏನು ಮಾಡುತ್ತೆ ಸುಪ್ರೀಂ ಕೋರ್ಟು ಹೇಳುತ್ತೆ. ಶಾಸನಾತ್ಮಕ ಪ್ರಕ್ರಿಯೆಯಲ್ಲಿ ನೈಸರ್ಗಿಕ ನ್ಯಾಯ ತತ್ವವನ್ನು ಪಾಲಿಸುವ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದನ್ನು ಸೈನ್ ಸೈನಮೈಡ್ ಇಂಡಿಯಾ ಪ್ರಕರಣದಲ್ಲಿ ಹೇಳಲಾಗುತ್ತೆ. ಇನ್ನು ಈ ಭೂಪಾಲ್ ಗ್ಯಾಸ್ ಟ್ರೆಜರಿಯ ಪ್ರಕರಣ ಬರುತ್ತೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಭೂಪಾಲ್ ಗ್ಯಾಸ್ ಪ್ರಕರಣದಲ್ಲಿ ಇದೊಂದು ದೊಡ್ಡ ಪ್ರಕರಣ, ಸಾವಿರಾರು ಜನರು ಸತ್ತು ಹೋಗ್ತಾರೆ. ಯೂನಿಯನ್ ಕಾರ್ಬೈಡ್ ಗ್ಯಾಸ್ ಲೀಕ್ ಆದಾಗ ಸಾವಿರಾರು ಜನರು ಸತ್ತು ಹೋಗ್ತಾರೆ. In the year nineteen eighty four or eighty five ಈ ಒಂದು ದುರಂತ ನಡೀತದೆ. ಆ ನಡೆದಾಗ Union Carbide is a multinational company and American company. ಅಲ್ಲಿ ಅಮೇರಿಕದ ಕೋರ್ಟ್ಗಳಲ್ಲಿ ನಾವು ಸಾಕಷ್ಟು ಕೇಸ್ಗಳನ್ನು ಹಾಕ್ತಾರೆ, ಕೆಲವು ಜನ ಕೇಸ್ ಹಾಕ್ತಾರೆ, ಕೆಲವು ಜನ ಹಾಕೋದಿಲ್ಲ. ಈ ಮಾಸ್ ಡಿಸ್ಟ್ರಕ್ಷನ್ ಆದಾಗ ಆ ಒಂದು ಡಿಸ್ಟ್ರಕ್ಷನ್ನ ಸರಿ ಮಾಡೋದಕ್ಕೋಸ್ಕರ ಕಾಂಪೆನ್ಸೇಷನ್ನ ಎಲ್ಲರ ಪರವಾಗಿ ಕಾಂಪೆನ್ಸೇಷನ್ನ ಕೇಳೋದಕ್ಕೆ ಏನಾಗುತ್ತೆ, ರಾಜ್ಯ ಆ ಜವಾಬ್ದಾರಿಯನ್ನು ತಗೊಳುತ್ತೆ. The state take the responsibility, state acts as a parent ಅಂತ ಹೇಳ್ತಾರೆ, ಆ್ಯಕ್ಟ್ಸ್ ಆಸ್ ಎ ಪೇರೆಂಟ್. ಅದಕ್ಕೆ the concept called is parens patriae ಅಂತಾರೆ, ಪರೆನ್ಸ್ ಪಟ್ರಾಯ್ ಡಾಕ್ಟ್ರಿನ್. ಅಂದರೆ ರಾಜ್ಯ ಪ್ರಜೆಗಳ ಏನು ಹೇಳ್ತೀವಿ, ಹಿತಾಸಕ್ತಿಯನ್ನು, ಅವರ ಹಿತಾಸಕ್ತಿಯ ಅಥವಾ ಅವರಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳ ಜವಾಬ್ದಾರಿಯನ್ನು ತೆಗೆದುಕೊಂಡು ಇಲ್ಲೇನಾಗುತ್ತೆ ಅಂದರೆ ಭೋಪಾಲ್ ಗ್ಯಾಸ್ ಡಿಸಾಸ್ಟರ್ ಆ್ಯಕ್ಟ್ ಅಂತ ಹೇಳಿ ಒಂದು ಆ್ಯಕ್ಟ್ ಮಾಡುತ್ತೆ. ಯಾವುದು? ಸರ್ಕಾರ. ಸರ್ಕಾರ it makes an act ಅಂದರೆ ಈ ಎಲ್ಲ ಜನರ ಪರವಾಗಿ ಕಾಂಪೆನ್ಸೇಷನ್ ಕ್ಲೇಮ್ ಮಾಡೋದಕ್ಕೋಸ್ಕರ ಸರ್ಕಾರವೇ ಇವರೆಲ್ಲರ ರಿಪ್ರೆಸೆಂಟೇಟಿವ್ ಆಗಿ ಯೂನಿಯನ್ ಕಾರ್ಬೈಡ್ ವಿರುದ್ಧ ಹೋರಾಟವನ್ನು ಮಾಡ್ತದೆ. ಆವಾಗ ಚರಣ್ ಲಾಲ್ ಸಾವು ಅವರು ಒಂದು ಪಬ್ಲಿಕ್ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಹಾಕ್ತಾರೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಇವ್ರು ಹಾಕ್ತಾರೆ. ಏನ್ ಹೇಳ್ತಾರೆ ಇವರು ಅಂತಂದ್ರೆ, ನೀವು ನಮ್ಮ ಮಾತನ್ನ, ನಮ್ಮ ಅಹವಾಲನ್ನು ಕೇಳದೆ, ನೈಸರ್ಗಿಕ ನ್ಯಾಯತತ್ವವನ್ನ ಪಾಲಿಸದೆ ನೀವು ಈ ಕಾನೂನನ್ನು ಮಾಡಿದ್ದು ಇದು ವಿರುದ್ಧವಾಗಿದೆ, ನೈಸರ್ಗಿಕ ನ್ಯಾಯತತ್ವಕ್ಕೆ ವಿರುದ್ಧವಾಗಿದೆ, ನಮ್ಮ ಅಹವಾಲನ್ನು ನೀವು ಕೇಳಿಲ್ಲ, ನಮ್ಮ ಮೂಲಭೂತ ಹಕ್ಕುಗಳ ಹರಣ ಆಗಿದೆ ಇಲ್ಲಿ ಅಂಥೇಳಿ ಕೋರ್ಟಿಗೆ ಹೋದಾಗ ಸರ್ವೋಚ್ಚ ನ್ಯಾಯಾಲಯ ಈ ನಿರ್ಧಾರಕ್ಕೆ ಬರುತ್ತೆ. The state has acted as a parens patriae and acted a law, and this is in such circumstances observing principle of natural justice is not a necessity ಅಂಥೇಳಿ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಈ ಪ್ರಕರಣದಲ್ಲಿ ಈ ಎಲ್ಲರ ಪ್ರತಿನಿಧಿಯಾಗಿ ರಾಜ್ಯವು ಈ ಪ್ರಕರಣವನ್ನು ಪ್ರತಿನಿಧಿಸುತ್ತಿರುವುದರಿಂದ ಈ ರಾಜ್ಯ ಈ ಪ್ರಜೆಗಳ ಪಾಲಕನಾಗಿ ಈ ಕೆಲಸ ಮಾಡ್ತಾ ಇದೆ, ಆದ್ದರಿಂದ ಇಲ್ಲಿ ನೈಸರ್ಗಿಕ ನ್ಯಾಯತತ್ವವನ್ನು ಪಾಲಿಸುವ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದನ್ನು ಹೇಳ್ತದೆ. ಕೊನೆಯದಾಗಿ ಬಾಲ್ಕೋ ಪ್ರಕರಣವನ್ನು ಕೂಡ ನಾವು ಮೊದಲು ಡಿಸ್ಕಸ್ ಮಾಡಿದ್ದೀವಿ. ಬಾಲ್ಕೋ ಕಂಪನಿಯನ್ನು ಖಾಸಗೀಕರಣಗೊಳಿಸಲಾಗ್ತದೆ. It was a public sector unit, it is privatised by the government. ಆವಾಗ ಅದರಲ್ಲಿಯ ನೌಕರರು ನಮ್ಮ ಅಹವಾಲನ್ನು ಕೇಳದೆ ಈ ಕಂಪನಿಯನ್ನು ಇವರು ಖಾಸಗೀಕರಣ ಮಾಡಿದ್ದಾರೆ, ಇದು ನೈಸರ್ಗಿಕ ನ್ಯಾಯತತ್ವದ ವಿರುದ್ಧವಾಗಿದೆ ಅಂಥೇಳಿ ಆ ಕಂಪನಿಯ ನೌಕರರು ಆ ಕಂಪನಿಯ ನೌಕರರು ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಹೋದಾಗ ಈ ಪ್ರೈವೇಟೈಸೇಷನ್ ಇದೆಯಲ್ವಾ, ಖಾಸಗೀಕರಣ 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 ಇದು ಸರ್ಕಾರದ ನೀತಿಯಾಗಿದೆ. ಖಾಸಗೀಕರಣ it is a policy of the government, ಸರ್ಕಾರದ ನೀತಿಯಾಗಿದೆ. ನಾವು ಎಲ್ ಪಿ ಜಿ ಅಂತೀವಿ, ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಆ್ಯಂಡ್ ಗ್ಲೋಬಲೈಸೇಷನ್ ಅಂತ ಏನು ಹೇಳ್ತೀವಿ. ನರಸಿಂಹರಾವ್ ಪ್ರಧಾನಮಂತ್ರಿಯಾಗಿದ್ದು ಮನಮೋಹನ್ ಸಿಂಗ್ ಅವರು ಹಣಕಾಸು ಮಂತ್ರಿ ಆದಾಗ ಈ ಒಂದು ಎಲ್ ಪಿ ಜಿಯನ್ನು, ಅಂದರೆ ನಾವೇನು ಮಾಡಿದ್ವಿ, ಈ ಲಿಬರಲೈಸೇಷನ್ ಪಾಲಿಸಿಯನ್ನು ಭಾರತ ದೇಶದಲ್ಲಿ ತೊಗೊಂಡು ಬಂದ್ವಿ. ಅದಕ್ಕಿಂತ ಮೊದಲು ನಾವು ನಿಯಂತ್ರಣದಲ್ಲಿದ್ವಿ, ಅಂದರೆ ನಿಯಂತ್ರಿಸ್ತಿದ್ವಿ ನಾವು, ಅಂದರೆ ಓಪನ್ ಮಾರ್ಕೆಟ್ ಇರಲಿಲ್ಲ. ಆ ಓಪನ್ ಮಾರ್ಕೆಟ್ ಕಾನ್ಸೆಪ್ಟನ್ನು ತಗೊಂಡು ಬಂದರು. ಆ ರೀತಿಯಾದಂತಹ ಒಂದು ಯೋಜನೆ, ಖಾಸಗೀಕರಣ ಯೋಜನೆಯಲ್ಲಿ ಇದು ಇದನ್ನು ನಾವು ಈ ಏನು ಪಬ್ಲಿಕ್ ಸೆಕ್ಟರ್ ಇದೆ ಅಥವಾ ಸಾರ್ವಜನಿಕ ಉದ್ದಿಮೆ ಇದೆ, ಇದನ್ನು ನಾವು ಖಾಸಗೀಕರಣ ಮಾಡೋದು ಪಾಲಿಸಿ ಡಿಸಿಷನ್ ಆಗಿರೋದ್ರಿಂದ ಇದರಲ್ಲಿ ನೈಸರ್ಗಿಕ ನ್ಯಾಯತತ್ವ ಅನುಸರಿಸುವಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದನ್ನು ಈ ಪ್ರಕರಣದಲ್ಲಿ ಹೇಳಲಾಗಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು.
ಇದು ಈ ಏನು ಹೇಳ್ತೀವಿ ನಾವು exclusion to the concept of P N J, exclusion ಅಥವಾ exceptions, exceptions to P N J. ಇದು ನಿಮಗೆ ಪರೀಕ್ಷೆಯಲ್ಲಿ ಲಾಂಗ್ ಆನ್ಸರ್ ಪ್ರಶ್ನೆಯಾಗಿ ಬರ್ಬೋದು ಅಥವಾ ಶಾರ್ಟ್ ನೋಟ್ ಪ್ರಶ್ನೆಯಾಗಿ ಬರ್ಬೋದು. ಯಾವ ಸಂದರ್ಭದಲ್ಲಿ ನಾವು ನೈಸರ್ಗಿಕ ನ್ಯಾಯತತ್ವವನ್ನು ಹೊರಗಿಡಲಾಗುತ್ತದೆ ಅಥವಾ ನೈಸರ್ಗಿಕ ನ್ಯಾಯತತ್ವದ ಅವಶ್ಯಕತೆ ಇಲ್ಲಂತಹ ಸಂದರ್ಭಗಳು ಯಾವುದು ಅಂತ ಕೇಳಿದರೆ ನೀವು ಈ ಒಂದು ವಿಷಯವನ್ನು ಹೇಳಬೇಕಾಗ್ತದೆ ಅನ್ನೋದನ್ನು ನಿಮಗೆ ಹೇಳ್ತಾ ಈ ಒಂದು ಇವತ್ತಿನ ಈ ವಿಡಿಯೋ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಮತ್ತು ನಾನು ತಮ್ಮಲ್ಲಿ ಹೇಳೋದಿಷ್ಟೇ, ಈ ಯೂನಿಟ್ ಮೂರರ ವಿಷಯಗಳನ್ನು ಅಂದರೆ ನೈಸರ್ಗಿಕ ನ್ಯಾಯತತ್ವ ಇದು ಕೆ ಎಸ್ ಎಲ್ ಯು ಪಠ್ಯಕ್ರಮದ ಮೂರನೇ ಯೂನಿಟ್ನಲ್ಲಿ ಇರ್ತಕ್ಕಂಥ ವಿಷಯ. ಇದನ್ನು ವಿವರವಾಗಿ ನಾವು ನಾಲ್ಕು ವಿಡಿಯೋಗಳಲ್ಲಿ ಡಿಸ್ಕಸ್ ಮಾಡಿದ್ವಿ ಅಥವಾ ಚರ್ಚೆ ಮಾಡಿದ್ದೀವಿ. ಇದು ಐದನೇ ವಿಡಿಯೋ. ಇದರಲ್ಲಿ ಎಕ್ಸ್ಕ್ಲೂಷನ್ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಇದರ ನಂತರ ಬರ್ತಕ್ಕಂತಹ ಇನ್ನೊಂದು ವಿಡಿಯೋನು ಕೂಡ ನಾವು ಇದರಲ್ಲಿ ಮಾಡ್ತೀವಿ. ಅಂದರೆ ಮುಂದಿನ ವಿಡಿಯೋದಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ, ಒಂದು ವೇಳೆ ನೈಸರ್ಗಿಕ ನ್ಯಾಯತತ್ವವನ್ನು ಆಡಳಿತ ವ್ಯವಸ್ಥೆ ಪಾಲಿಸೇ ಹೋದಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.